ನಮಸ್ಕಾರ ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ. ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ತಾರೀಕಿನಂದು ಪೂರ್ವಸಿದ್ಧತಾ ಪರೀಕ್ಷೆ ಮೂರು ಇದೆ. ಇದಕ್ಕೆ ಸಂಬಂಧಿಸಿದಂಥ ಕನ್ನಡ ವಿಷಯದಲ್ಲಿ ಯಾವೆಲ್ಲ ಪ್ರಶ್ನೆಗಳು ನಮಗೆ ಡೈರೆಕ್ಟ್ಲಿ ಬರ್ತವೆ, ಇಲ್ಲಿರುವಂಥ ಪ್ರಶ್ನೆನ ನಾವು ರೆಫರ್ ಮಾಡ್ಬೋದಾ, ಈ ಮಾಡ ಕ್ವಶನ್ ಪೇಪರಲ್ಲಿ ಯಾವೆಲ್ಲ ಪ್ರಶ್ನೆಗೆ ಸರಿಯಾದ ಉತ್ತರ ನಾವು ಹೇಗೆ ಬರೀಬೇಕು, ಎಮ್ ಸಿ ಕ್ಯೂ ಹಾಗೆ ಎಲ್ಲವನ್ನ ಪ್ರಶ್ನೆನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಸಿಕ್ಕು ನೋಡಿ. ಮಾಡಲ್ ಕ್ವಶನ್ ಪೇಪರ್ ಒಂದಾಗಿರುತ್ತೆ. ಗೌರ್ಮೆಂಟ್ ಅವರು ಸರಿಯಾದ ಉತ್ತರವನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಬನ್ನಿ ಪ್ರಶ್ನೆ ಕಡೆಗೆ ಹೋಗೋಣ. ಒಂದನೇ ಪ್ರಶ್ನೆ, ವರ್ಗೀಯ ವ್ಯಂಜನದ ಪಂಚಮಹಾಕ್ಷರಗಳು ಯಾವುವು? ಅದಕ್ಕೆ ರೈಟ್ ಆನ್ಸರ್ ಎ ಅನುನಾಸಿಕ ಆಗಿರ್ತವೆ. ಹಾಗೆ ಮಾತಂತೂ ಈ ಪದಸಂಧಿಗೆ ಸೇರಿದೆ. ಆಪ್ಷನ್ಸ್ ಡಿ ಲೋಪಸಂಧಿಗೆ ಸೇರಿರುತ್ತೆ. ಹಾಗೆ ಮೂರನೇ ಪ್ರಶ್ನೆ ನೋಡಿ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ, ಅದಕ್ಕೆ ಆಪ್ಷನ್ಸ್ ಅದಕ್ಕೆ ಸಿ ಸಾಮಾನ್ಯ ವಾಕ್ಯ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ಕ್ರಿಯಾಪದದ ಮೂಲ ರೂಪ, ಅದಕ್ಕೆ ಬಿ ಧಾತು ಆಗಿರುತ್ತೆ. ಐದನೇ ಪ್ರಶ್ನೆ, ಲೋಕದೋಳ್ ಎಂಬ ಪದದಲ್ಲಿರುವ ವಿಭಕ್ತಿ ಆಪ್ಷನ್ ಸಿ ಸಪ್ತಮಿ ಆಗಿರುತ್ತೆ. ಮುಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಅದಕ್ಕೆ ಡಿ ಅಂಸಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇನ್ನು ಮೂರನೇ ಪದಕ್ಕೆ ಸಂಬಂಧಪಟ್ಟಂಥ ಹಾಗೆ ಇಲ್ಲಿ ಕೊಟ್ಟಿರ್ತಾನೆ, ಅವುಗಳನ್ನ ಬರೀಬೇಕು. ವೀರ ವೀರ, ಕೊಡಲಿ ಅನ್ನೋದು ಕುಟಾರ, ನದಿ ರೂಢಿನಾಮ, ವಿಜ್ಞಾನಿ ಅನ್ನೋದು ಅನ್ವರ್ಥನಾಮ, ಬನ್ನಿ ಬನ್ನಿ ದ್ವಿರುಕ್ತಿ, ಹಾಲುಜೇನು ಜೋಡಿ ಪದ ಆಗಿರುತ್ತೆ, ಪೇರ್ಮೆ ಅನ್ನೋದು ತದಿತ ಭಾವನಾಮ ಆಗಿರುತ್ತೆ. ಇಷ್ಟು ನೋಡ್ಕೊಳ್ಳಿ, ಇವಕ್ಕೆ ಆನ್ಸರ್ನ ಕೊಡಲಾಗಿದೆ. ಇನ್ನು ಒಂದು ವಾಕ್ಯದಲ್ಲಿ ಪ್ರಶ್ನೆ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಹಲಗಲಿಯ ಒಂದು ಗುರುತು ಉಳಿತದ್ದು ಏಕೆ ಎಂಬುದು ಪ್ರಶ್ನೆ ಇಂಪಾರ್ಟೆಂಟ್ ಇರುತ್ತೆ. ಹಾಗೆ ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಆ ಪ್ರಶ್ನೆ ಕೂಡ ನೋಡ್ಕೊಳ್ಬೇಕು ನೀವು, ಅದು ಎಕ್ಸಾಮ್ ಬರುತ್ತೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹೊಸಗಾಲದ ಹಸು ಮಕ್ಕಳನ್ನು ಹೇಗೆ ಹಕ್ಕಿ ಹರಿಸಿದೆ ಆ ಪ್ರಶ್ನೆ ನೋಡ್ಕೊಳ್ಳಿ. ಲೇಖಕರ ಪರಿಚಯನ ಕೇಳ್ಬೋದು. ಹಾಗೆ ಛಂದಸ್ಸನ್ನು ಅಲಂಕಾರ ಹಾಕಿ ಪ್ರಸ್ತಾರನ ಗುರುತಿಸದಿರ್ಬೋದು. ಹಾಗೆ ಅಲಂಕಾರ ಗುರುತಿಸೋದು. ಮಾರಿಗೆ ಔತಣವಾಯಿತು ನಾಳಿನ ಭಾರತ ಪ್ರಶ್ನೆ ನೋಡಿ. ಕೈ ಕೆಸರದ ಬಾಯಿ ಮೊಸರು ಮತ್ತು ಮನಸ್ಸಿದ್ರೆ ಮಾರ್ಗ ಇವೆರಡರಲ್ಲಿ ಒಂದು ಬರುತ್ತೆ. ಹಾಗೆ ಸಂದರ್ಭ ಸ್ವಾರಸ್ಯ ನೋಡ್ಕೊಳ್ಳಿ. ಹಾಗೆ ಹಕ್ಕಿ ಹಾರುತ್ತಿದೆ ನುಡಿದ ಪದ್ಯದಲ್ಲಿ ಎರಡು ಪದ್ಯಗಳನ್ನು ಪೂರ್ಣಗೊಳಿಸಿ ಅಂತ ಕೇಳ್ತಾರೆ. ಕೃತಿತ್ವವಾದಿ ಮತ್ತು ಮತಗಳು ಎಲ್ಲವೂ ಎಂಬುದನ್ನು ಪದ್ಯವನ್ನು ನೋಡ್ಕೋಬೇಕು. ಹಾಗೆ ಮೌಲ್ಯಾಧರಿಸಿ ಸಾರಾಂಶ ಬರೆಯುವುದು, ಹಾಗೆ ಹತ್ತು ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸುವುದು, ಹಾಗೆ ಗದ್ಯವನ್ನು ಓದಿಕೊಂಡು ಕೆಳಗಿನವಂಥ ಪ್ರಶ್ನೆಗೆ ಉತ್ತರ ಕೊಡೋದಿರುತ್ತೆ. ಹಾಗೆ ಪತ್ರ ಲೇಖನ, ಹಾಗೆ ಪ್ರಬಂಧ ಲೇಖನ ಇರುತ್ತೆ. ಇವುಗಳಿಗೆ ಆನ್ಸರನ್ನು ಸರ್ಕಾರ ನೀಡಿದೆ ನೋಡಿ. ಸೊ ಸರ್ಕಾರ ಕೊಟ್ಟಿರುತ್ತೆ ಆನ್ಸರನ್ನು ನೋಡಿ, ಆನ್ಸರ್ನ ಕೊಡಲೇ ಇದೆ. ಅನು ಒಂದೇ ಆಪ್ಷನ್ಸ್ಗೆ ಅನುನಾಸಿಕಗಳು, ಲೋಪಸಂಧಿ, ಸಾಮಾನ್ಯ ವಾಕ್ಯ, ಧಾತು, ಲೋಕದೊಳ ಎಂಬುದು ಸಪ್ತಮಿ, ಹಾಗೆ ಅಂಸಿ ಸಮಾಸ, ಇಲ್ಲಿ ಸಂಬಂಧಿಸಿದಂಥ ಪ ಪದಕ್ಕೆ ಸರಿಯಾದ ಉತ್ತರ ಬರೆಯೋದು ಕುಟಾರ, ಹಾಗೆ ವಿಜ್ಞಾನಿಗೆ ಸಂಬಂಧಪಟ್ಟಂತೂ ಅನ್ವರ್ಥನಾಮ, ಬನ್ನಿ ಬನ್ನಿ ಅನ್ನೋದು ಹಲೋಜೇನು ಜೋಡಿ ನೋಡಿ. ಹಾಗೆ ಇನ್ನೊಂದು ಪ್ರಶ್ನೆಗೆ ಅಲ್ಲಿ ತದ್ದಿತ ಭಾವನಾಮ ಅವಿಗೆ ಆನ್ಸರನ್ನು ಕೂಡ ಕೊಡಲಾಗಿದೆ ನೋಡಿ. ಅವ ವಿಡಿಯೋನ ಪಾಸ್ ಮಾಡಿಬಿಟ್ಟು ಆನ್ಸರನ್ನು ಒಂದು ನೋಟ್ಬುಕ್ಕಲ್ಲಿ ರೈಟ್ ನೋವು ಮಾಡ್ಕೊಳ್ಳಿ. ನಿಮಗೆ ಎಕ್ಸಾಮ್ಗೆ ನಾಳೆ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಎಕ್ಸಾಮ್ ತುಂಬ ಹೆಲ್ಪ್ ಆಗುತ್ತೆ. ಪ್ರಸ್ತಾರ ಹಾಕಿ ಲಘುಗುರವನ್ನು ಗುರುತಿಸೋದಿರುತ್ತೆ, ಅವು ಮಾಡಿ. ಅಲಂಕಾರ, ಸೊ ರೂಪಾಲಂಕಾರ ನೋಡಿದ್ದು ಮಾರಿಗೌತನವಾಯಿತು ನಾಳಿನ ಭಾರತ. ಗೆ ಗಾದೆ ಮಾತು ಬರೆದಿದೆ ನೋಡಿ, ಮನಸ್ಸಿದ್ರೆ ಮಾರ್ಗ, ಕೈ ಕೆಸದ್ರೆ ಬಾಯಿ ಮೊಸರು.
ಹಾಗೆ ಹತ್ತು ಅಂಕದ ಪ್ರಶ್ನೆಗಳು, ಸಂದರ್ಭ ಸರಸ ಸೂಚಿಸಿ ಅದಕ್ಕೆ ಸಂಬಂಧಪಟ್ಟಂಥ ಬರೆದಿರುತ್ತೆ ನೋಡಿ. ಪದ್ಯ ಭಾಗವನ್ನು ಪೂರ್ಣಗೊಳಿಸಿದ್ದಾರೆ. ಮೌಲ್ಯಾಧರಿಸಿ ಕೂಡ ಸಾರಾಂಶ ಬರೆದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಸರ್ಕಾರದವರು. ಇದೇ ಫಾರ್ಮೆಟ್ನಲ್ಲಿ ಆನ್ಸರ್ನ ಬರೀಬೇಕು ನೀವು. ಹಾಗೆ ಸರ್ಕಾರ ನೀಡುವಂಥ ಮೂರು ಮಾತ್ರ ಪ್ರಶ್ನೆ ನೋಡಿ, ಈ ವರ್ಷದ್ದು ಎರಡು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅವಾಗೆ ಆನ್ಸರ್ ನೋಡ್ಕೊಳ್ಳಿ. ಮೂರು ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡಿ, ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಅವನೇ ಎಷ್ಟು ನಿಮಗೆ ಸೆವೆಂಟಿ ಪರ್ಸೆಂಟ್ ಮಾತ್ರ ಈ ಮಾಡಲ್ ಕ್ವಶನ್ ಪೇಪರಲ್ಲಿ ಬರೋ ಚಾನ್ಸ್ ಇದೆ. ಪತ್ರಲೇಖನ ವ್ಯಾವಹಾರಿಕ ಮತ್ತು ಖಾಸಗಿ ಇದೆ ನೋಡಿ, ಎರಡರಲ್ಲಿ ಒಂದು ಬರುತ್ತೆ. ಯಾವ ರೀತಿ ಬರೀಬೇಕು, ಅದರಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ವರ್ಡ್ಸ್ಗಳನ್ನ. ಸೊ ಯಾರಿಗೆ ಬರಿತೀವಿ, ಯಾರಿಗೆಲ್ಲ ತಂದೆ ತಾಯಿಯವರಿಗೆ ಪತ್ರ ಬರೀದೇ ಇರ್ಬೋದು. ಸೊ ಖಾಸಗಿ ಮತ್ತು ವ್ಯವಹಾರಿಕ ಪತ್ರದಲ್ಲಿ ಯಾವ ರೀತಿ ಪದಗಳನ್ನ ಬಳಸಬೇಕು. ಪ್ರಬಂಧ ರಚನೆಯಲ್ಲಿ ಹದಿನೈದು ವಾಕ್ಯದ ಕಡಿಮೆ ಇಲ್ಲಂತೆ ಪ್ರಬಂಧ ರಚನೆ ಮಾಡಬೇಕು ಎಲ್ಲ ವಿದ್ಯಾರ್ಥಿಗಳು. ಅದನ್ನು ಇದೇ ರೀತಿ ಬರೀಬೇಕಾಗತ್ತೆ. ಸೊ ಅವ್ರನ್ನ ಬೋರ್ಡ್ನವರು ಮಾಡಿಕೊಟ್ಟಿದ್ದಾರೆ ಆನ್ಸರನ್ನು. ಓಕೆ, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank for watching. Have nice day.